ಇದು ನೋಡ್ರಿ, ಇದು ಇದು ತೊಂಬತ್ತು ಜೀರೋ ಹತ್ತು ಅಂತೇಳಿ ವೆರೈಟಿ ರೀ. ಇದು ಬೀದರ್ ಸೈಡ್ ಅಲ್ಲಿ ಇರುವಂತದ್ದು. ಬಹಳ ಕಡಿಮೆ ನೀರಿದ್ರೂ ಬೆಳೀತದ ಮತ್ತು ವಿಶೇಷ ಬೆಲ್ಲದ ಗುಣ ಹೆಚ್ಚದ ಇದ್ರೊಳಗಡೆ. ಈ ಕಬ್ಬದ ವಿಶೇಷ ಏನ್ ಬೇಕಾದ್ರೆ ನಾವು ಒಂದ್ಸಲ ಆತರ ಇನ್ನೊಮ್ಗ ನಾವು ಐದನೇ ಆರನೇ ಕುಳಿ ಅದ ಈ ರೌಂಡ್ ಪಿಟ್ ಹಾ ಇಟ್ಟಿದೇವ್ರಿ, ಇನ್ನಾದ್ರೂ ಚೆನ್ನಾಗಿ ಬರ್ತಾ ಇದೆ.
ಓಹೋ, ಬೆಲ್ಲ ಸಲ ಐದನೇ ಆರನೇ ಕುಳಿ ರೀ. ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನಾವ್ ಏನ್ ಮಾಡ್ಕೋ, ಡಿಸ್ಟೆನ್ಸ್ ಯಾಕೆ ಹೆಚ್ಚು ಹಚ್ಕೋಬೇಕು ಅಂತಂದ್ರ ಅದ್ ಮುಂದೆ ನಮಗ್ ಲಾಭ ಆಗ್ತಂತ ನಾ ಹೇಳಕ್ ಇಚ್ಛೆ. ಏನೇ ಬಾಳಿ ಸಪ್ಪೆ ಇರ್ಲಿ ಇವತ್ತ ಈ ರೌದಿ ಸುಲ್ದು ನಾವ್ ಒಳಗಡೆ ಹಾಕೊಂಡ್ ಬಿಡ್ತೀವ್ರಿ.
ಹ್ಮ್ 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 ಹ್ಮ್
ಈ ಬಾಳಿದಲ್ಲಿ ಪೊಟ್ಯಾಶ್ ಸಿಗುತ್ತದ್ರಿ.
ಹ್ಮ್ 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 ಹ್ಮ್
ಹಾ, ನಮ್ ಪ್ರತಿಯೊಂದು ಒಟ್ಟ ನಾವು ಕಸ ಕಡ್ಡಿ ಇಲ್ಲೇ ಒಗಿಬೇಕು, ನಮ್ಮ ಹೊಲ್ದಾಗ ಯಾವ್ದು ಹೊರಗೆ ಒಯ್ದು ಒಗಿಬಾರ್ದು.
ಹ್ಮ್ ಹ್ಮ್ ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್. ಇವತ್ತು ನಾವು ವಿಜಯಪುರ ಜಿಲ್ಲೆಯ ಆಲ್ಮೇಲ್ ತಾಲೂಕಿನಲ್ಲಿದ್ದೀವಿ. ಆ ಇಲ್ಲಿ ಸುನೀಲ್ ನಾರಾಯಣ್ಕರ್ ಅವರ ತೋಟಕ್ಕೆ ಬಂದಿದ್ದೀವಿ. ಸಾಮಾನ್ಯವಾಗಿ ಕಳೆದ ಬಾರಿ ಇವ್ರ ತೋಟದ ಬಗ್ಗೆ ಒಂದು ವಿಶೇಷವಾದಂತ ವಿಡಿಯೋನ ಮಾಡಿದ್ದೆ. ಇವರು ವಿಶೇಷವಾಗಿ ಸಾವಯವದಲ್ಲಿ ಕೃಷಿನ ಮಾಡ್ತಾ ಇದ್ದಾರೆ. ಅದರಲ್ಲೂ ವಿಶೇಷವಾಗಿ ಗೋಕೃಪಾಮೃತನ ಜಾಸ್ತಿ ಪ್ರಮಾಣದಲ್ಲಿ ಬಳಸ್ತಾರೆ.
ಹ್ಮ್
ಅದನ್ನ ತಾವು ಬಳಸೋದಲ್ಲದೆ ಇತರ ರೈತರಿಗೂ ಅದನ್ನ ಅದ್ರ ಬಗ್ಗೆ ಮಾಹಿತಿ ನೀಡ್ತಾ ಇರ್ತಾರೆ. ಅಂತ ವಿಶೇಷವಾದಂತ ರೈತರು ನಮ್ ಜೊತೆಗಿದ್ದಾರೆ. ಸಾವಯವದಲ್ಲಿ ಕಬ್ಬು ಕೃಷಿಯನ್ನ ಮಾಡ್ತಾ ಇದ್ದಾರೆ. ಯಾವ್ಯಾವ ಪದ್ಧತಿಗಳನ್ನ ಅಳವಡಿಸ್ಕೊಂಡಿದ್ದಾರೆ, ಯಾವ ರೀತಿ ಬೆಳಿತಾರೆ, ಎಷ್ಟು ಇಳುವರಿ ತೆಗಿತಾರೆ, ಅದನ್ನ ಯಾವ ರೀತಿ ಮಾರಾಟ ಮಾಡ್ತಾರೆ, ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಪಡೆಯೋಣ. ನಮಸ್ಕಾರ ಸರ್.
ನಮಸ್ಕಾರ ರೀ.
ಆ ಮೊದಲಿಗೆ ನಮ್ಮ ರೈತರಿಗೆ ತಮ್ಮ ಹೆಸರು ಪರಿಚಯ ಹೇಳ್ರಿ ಸರ್.
ನಮ್ದು ವಿಜಯಪುರ ಜಿಲ್ಲೆ ಸಿಂದಗಿ ತಾಲೂಕ್ ಅಂತೇಳಿ, ಈಗ ಆಲ್ಮೇಲ್ನು ತಾಲೂಕ್ ಆಗೈತ್ರಿ. ಸುನೀಲ್ ಈಶ್ವರ್ ನಾರಾಯಣಕರ್ ಅಂತೇಳಿ ನನ್ನ ಹೆಸರು ರೀ.
ಹ್ಮ್ ಹ್ಮ್ ಸರ್, ಟೋಟಲ್ ಆಗಿ ಎಷ್ಟು ಎಕರೆ ಹೊಲ ಆದ್ರಿ?
ಹಾ ರೀ.
ಆ
ಟೋಟಲ್ ಆಗಿ ನಮ್ಮಲ್ಲಿ ಹದಿನೆಂಟು ಎಕರೆ ಹೊಲ ಅದ ರೀ.
ಹ್ಮ್ ಹ್ಮ್ ಹ್ಮ್
ಹದಿನೆಂಟು ಎಕರೆ ಅಂದ್ರೆ ನಾವು ಏನ್ ಮಾಡ್ತೀವಿ, ಎಲ್ಲಾನು ನಮ್ಮ ಆಲ್ಮೋಸ್ಟ್ ಕಬ್ಬ್ ರೀ. ಪ್ರಮುಖ ನಮ್ದು ಏನ್ ಮಾಡ್ತೀವಿ, ಇಲ್ಲಿ ಕಬ್ಬ್ ಮಾಡ್ತೀವಿ. ಕಬ್ಬಿನಿಂದ ನಾವು ಬೆಲ್ಲ ತಯಾರು ಮಾಡ್ತೀವಿ ರೀ.
ಹ್ಮ್ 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 ಮೇನ್ ಅಂದ್ರ ಕಬ್ಬು, ಉಳ್ದದ್ದೆಲ್ಲ ಏನ್ ತರಕಾರಿ ಬೇಕು?
ಹಾ ಹಾ ಈ ತೊಗರಿ ಹಾಕ್ತಿವ್ರಿ, ಗೋಧಿ, ಜವಿ.
ಹ್ಮ್ ಹ್ಮ್ ಹ್ಮ್
ನಮ್ಮ ಮನೆಗೆ ಏನಾತ ಒಟ್ಟು ನಾ ಆಲ್ಮೋಸ್ಟ್ ಕ್ರಾಪ್ ಹಾಕೋತೀವಿ ರೀ.
ಹ್ಮ್ ಸರ್, ಸಾಮಾನ್ಯವಾಗಿ ಕಬ್ಬನ್ನ ಬೆಳಿಬೇಕಂದ್ರೆ ಬಹಳ ಕಷ್ಟ ನಷ್ಟಗಳಿದಾವೆ.
ಹೌದ್ರಿ,
ಆ, ಅದರಲ್ಲೂ ನೀವು ಸಾವಯವದಲ್ಲಿ ಬೆಳಿತೀರ ಅಂದ್ರೆ ಸಾವಯವದಲ್ಲಿ ಇಳುವರಿ ಬರಲ್ಲ, ಹಂಗೆ ಹಿಂಗೆ ಅಂತಿರ್ತಾರೆ.
ಹೌದ್ ಹೌದ್ ಹೌದ್.
ಆ, ನೀವು ಯಾವ ತರ ನಿರ್ವಹಣೆ ಮಾಡಿದ್ರಿ, ಏನೇನು ಬಳಕೆ ಮಾಡಿದ್ರಿ, ಒಂದೊಂದಾಗಿ ವಿವರವಾಗಿ ಹೇಳ್ತಾ ಹೋಗಿ ಸರ್.
ಹ್ಮ್. ಹ್ಮ್ ಹ್ಮ್ ಈಗ ಮೊಟ್ಟ ಮೊದಲಿಗೆ ಹೇಳ್ತೀನಿ ರೀ, ಸಾವಯವ ಕೃಷಿ ಅಂದ್ರೆ ಏನದಪ್ಪ ಅಂತಂದ್ರೆ ಪ್ರಮುಖವಾಗಿ ನಮ್ಮ ತೋಟದಲ್ಲಿ ನಮ್ಮ ಜೊತೆ ಇರುವಂತ ಆಕಳನು ಇರ್ಬೇಕ್ರಿ. ಆಕಳ ಇಲ್ಲದೆ ಸಾವಯವ ಕೃಷಿ ಆಗಾಕ ಸಾಧ್ಯನೇ ಇಲ್ಲ.
ಹ್ಮ್
ಅದಕ್ಕ ನಾವು ಏನ್ ಮಾಡ್ಬೇಕ್ರಿ, ನಮ್ಮಲ್ಲಿ ಹೊಲ್ದಾಗಿರುವಂತ ಆಕಳ ಸೆಗಣಿ ಮೊದಲು ಇಂಪಾರ್ಟೆಂಟ್ ಐತ್ರಿ. ಆ ಸೆಗಣಿಯನ್ನು ನಮ್ಮ ತೋಟಕ್ಕೆ ಮೊದಲ ನಮ್ಮ ಕಬ್ಬಿಗೆ ರೌಂಡ್ ಫಿಟ್ ನಾವು ಕಬ್ಬನ್ನ ಹಚ್ತೀವ್ರಿ. ಆ ರೌಂಡ್ ಕಟ್ ಕಬ್ಬನಾಗ ಏನ್ ಮಾಡ್ತೀವಿ, ಅಲ್ಲೇ ನಾವು ನಾವು ಏನ್ ಮಾಡ್ತೀವಿ, ಗೊಬ್ಬರನ ಹಾಕ್ತಿವ್ರಿ.
ಹ್ಮ್ ಹ್ಮ್
ಹಾಕಿ ಆಮ್ಯಾಗ ಏನ್ ಮಾಡ್ತೀವಿ, ಗೋಕೃಪಾಮೃತವನ್ನು ಸ್ಪ್ರೇ ಮುಖಾಂತರವಾಗಿ ಪ್ರತಿ ತಿಂಗಳಿಗೆ ಒಂದು ಸಾವಿರ ಲೀಟರ್ ನಾವು ಕೊಡ್ತೀವ್ರಿ. ಸ್ಪ್ರೇನು ಮಾಡ್ತೀವಿ, ನೀರಿನ ಮುಖಾಂತರ ಕೊಡ್ತೀವ್ರಿ.
ಹ್ಮ್ ಹ್ಮ್ ಹ್ಮ್.
ಸರ್, ವಿಶೇಷವಾಗಿ ಯಾವ ತಳಿ ಕಬ್ಬ ಸರ್ ಇದು?
ಇದು ನೋಡ್ರಿ, ಇದು ಇದು ತೊಂಬತ್ತು ಜೀರೋ ಹತ್ತು ಅಂತೇಳಿ ವೆರೈಟಿ ರೀ. ಇದು ಬೀದರ್ ಸೈಡ್ ಅಲ್ಲಿ ಇರುವಂತದ್ದು. ಬಹಳ ಕಡಿಮೆ ನೀರಿದ್ರೂ ಬೆಳೀತದ ಮತ್ತು ವಿಶೇಷ ಬೆಲ್ಲದ ಗುಣ ಹೆಚ್ಚದ ಇದ್ರ ಒಳಗಡೆ ರೀ.
ಓಹೋ, ಬೆಲ್ಲದ ಸಲುವಾಗಿ ಈ ವೆರೈಟಿ ಬೆಳಿತಾ ಇದ್ರೇನು ಸರ್?
ಹಾ ರೀ.
ಸರ್, ಈಗ ಯಾವ್ಯಾವ ಪದ್ಧತಿಯಲ್ಲಿ ಕಬ್ಬನ್ನ ಬೆಳಿತೀರಿ? ಎಷ್ಟು ಎಕರೆದಲ್ಲಿ ಕಬ್ಬಾದ್ರಿ ನಿಮ್ದು?
ಹಾ, ಈಗ ನಾವು ನಮ್ಮಲ್ಲಿ ನೋಡ್ರಿ ಒಂದ್ ಎರಡ್ ಮೂರ್ ಪ್ಲಾಟ್ ಇದೆ ರೀ.
ಹ್ಮ್
ಒಂದು ಈಗ ಇದು ನೋಡ್ಬೋದು, ಇದು ಹತ್ತು ಬೈ ಹತ್ತು ಪ್ಲಾಟ್ ಇದೆ ರೀ.
ಹಾಂ ರೀ.
ಎಂಟು ಬೈ ಐದ್ನು ಪ್ಲಾಟ್ ಇದೆ ರೀ.
ಹ್ಮ್
ಆ ಒಂದ್ ಎರಡ್ ಮೂರ್ ವೆರೈಟಿ ಬೇರೆ ಬೇರೆ ಆರ್ ಬೈ ಆರ್ನು ಪ್ಲಾಟ್ ಇದೆ ರೀ. ಹಿಂಗ ಎಲ್ಲಾ ತರಾನು ನಾವು ಒಂದೊಂದು ಪ್ಲಾಟ್ ಒಂದು ತಯಾರು ಮಾಡಿದೇವು.
ಹ್ಮ್ ಹ್ಮ್
ಯಾಕಪ್ಪ ಇಷ್ಟು ಅಡಲ್ಕ್ ಇಡ್ಬೇಕಂದ್ರೆ ಎಷ್ಟು ಸೂರ್ಯನ ಕಿರಣದಿಂದ ಗಾಳಿಯನ್ನು ಬೀಳ್ತದ, ಎಷ್ಟು ಸೂರ್ಯನ ಕಿರಣ ಬೀಳ್ತದ ಅಷ್ಟ ಕಬ್ಬು ಚೆನ್ನಾಗಿ ಬೀಳ್ತದ. ಮತ್ತ ನಾವು ಒಳಗೆ ಇಂಟರ್ ಕ್ರಾಪ್ ಮೇನ್ ಅದರಿ.
ಹ್ಮ್
ಕಬ್ಬು ಸಾವಯವ ಅಂದ್ರ ಬಳಿಕ ನಾವು ಏನಾದ್ರೂ ಒಳಗಡೆ ಬೆಳಿ ಕೈಪಲ್ಯ ಪ್ರತಿಯೊಂದು ಕೈಪಲ್ಯ ಬೆಳ್ಕೊಳಕ್ ನಮ್ ಸಾಧ್ಯ ಅದ್ರ ನಮ್ಮ ಮನೆಗೆ ಏನ ಕೈಪಲ್ಯ ಆತಾವ್ರಿ.
ಸಾಲ ಅಡಲ್ ಇಟ್ರೆ ತರಕಾರಿನ ಕಬ್ಬು ಬೆಳೆಯೋದ್ರೊಳಗೆ ತರಕಾರಿ ಬೆಳ್ಕೋಬಹುದು.
ಹಾ, ತರಕಾರಿ ಬೆಳ್ಕೊಬೋದ್ರಿ. ಈ ಕಬ್ಬದ ವಿಶೇಷ ಏನ್ ಬೇಕಾದ್ರೆ ನಾವು ಒಂದ್ಸಲ ಆತರ ಇನ್ನೊಮ್ಗ ನಾವು ಐದನೇ ಆರನೇ ಕುಳಿ ಅದ ಈ ರೌಂಡ್ ಪಿಟ್ ಹಾ ಇಟ್ಟಿದೇವ್ರಿ, ಇನ್ನಾದ್ರೂ ಚೆನ್ನಾಗಿ ಬರ್ತಾ ಇದೆ.
ಐದನೇ ಆರನೇ ಕುಳಿ ರೀ. ಹ್ಮ್ ಹ್ಮ್
ಅದಕ್ ನಾವ್ ಏನ್ ಮಾಡ್ಕೋ ಡಿಸ್ಟೆನ್ಸ್ ಯಾಕೆ ಹೆಚ್ಚು ಹಚ್ಕೋಬೇಕು ಅಂತಂದ್ರ ಅದ್ ಮುಂದೆ ನಮಗ್ ಲಾಭ ಆಗ್ತಂತ ನಾ ಹೇಳಕ್ ಇಚ್ಛೆ ಪಡ್ತೀನಿ ರೀ.
ಹ್ಮ್ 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 ಸರ್, ವಿಶೇಷವಾಗಿ ರಿಂಗ್ ಫಿಟ್ ಮೆಥಡ್ ಅಲ್ಲಿ ಎಷ್ಟು ಎಕರೆ ಆದ್ರಿ ಮತ್ತು ಬೇರೆ ಬೇರೆ ಏನು ಸೈಜಲ್ಲಿ?
ಈಗ ರಿಂಗ್ ಪಟ್ಟದಲ್ಲಿ ಒಂದ್ ಮೂರ್ ಹನ್ನೊಂದ್ ನಾಲ್ಕು ಎಕರೆ ಕಬ್ಬು ಅದಿತ್ರಿ.
ಹ್ಮ್
ಆ ಇದು ಡಿಸ್ಟೆನ್ಸ್ ಯಾಕೆ ಹೆಚ್ಚಿಗೆ ನಾವು ಇನ್ನು ಮುಂದೆ ಹಾಕ್ತಾ ಹೋಲತ್ತ ಅಂತಂದ್ರಿ, ಆ ಈ ಈ ಕಬ್ಬ ಬೀಳುದಿಲ್ರಿ ವಿಶೇಷವಾಗಿ ರಿಂಗ್ ಪಿಟ್ ಮೆಥಡ್ದಾಗ.
ಹೌದು ಸರ್.
ಒಟ್ಟ ನಲ್ವತ್ತೆರಡು ಗಣಿಕೆ ಆದ್ರೂ ಕಬ್ಬು ಬೀಳುದಿಲ್ರಿ, ಅದು ವಿಶೇಷ ಐತ್ರಿ ಇದ್ರಾಗ.
ಹ್ಮ್ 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 ನಲ್ವತ್ತೆರಡು ಗಣಿಕೆವರೆಗೆ ಆಗ್ತದೆ ರೀ.
ಹಾ ರೀ. ಹಾ, ನಮ್ದು ಸ್ಟಾರ್ಟಿಂಗ್ ರೀ, ನಮ್ದು ಗೋಕೃಪಾಮೃತ ಚೆನ್ನಾಗ್ ಹಾಕಿ ನಲ್ವತ್ತೆರಡು ಕಬ್ಬ ನಾಲ್ಕೂವರೆಯಿಂದ ಐದ್ ಕೆಜಿ ಕಬ್ಬ ಆಗೋದ್ನು ಉದಾಹರಣೆ ನಮ್ಮಲ್ಲಿ ಇದೆ ರೀ.
ಹಾಂ ರೀ. ಹ್ಮ್ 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 ಹ್ಮ್
ಹಾ ರೀ.
ಸರ್, ಇದು ಎಷ್ಟು ತಿಂಗಳ ಕಬ್ಬು ಆದ್ರಿ ಈಗ?
ಈಗ ಇದು ನೋಡ್ರಿ, ನಾವು ನಾವು ವಿಶೇಷವಾಗಿ ನಮ್ಮ ಕಬ್ಬದಿಂದ ತಯಾರು ಮಾಡದಂತ ನಾವೇನ್ ಮಾಡ್ತೀವಿ, ಬೆಲ್ಲವನ್ನು ತಯಾರು ಮಾಡ್ತೀವ್ರಿ.
ಹ್ಮ್
ನಾವು ಸಂಪೂರ್ಣ ಏಳು ಎಂಟು ಒಂಬತ್ತು ಹತ್ತು ತಿಂಗಳದ ಬೆಲ್ಲ ಮಾಡ್ತೀವಿ ಅಂದ್ರೆ ಚಲೋ ನಮಗ್ ಬೆಲ್ಲನು ಹೊಂಡೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನಾವು ಮಿನಿಮಮ್ ಹನ್ನೆರಡು ತಿಂಗಳು ಕಂಪಲ್ಸರಿ ಆಗ್ಲೇಬೇಕು. ಹನ್ನೆರಡು ತಿಂಗಳು ಆದ ನಂತರ ನಾವು ಬೆಲ್ಲ ತಯಾರು ಮಾಡ್ತೀವ್ರಿ.
ಇದು ಎಷ್ಟು ತಿಂಗಳದಾದ್ರಿ?
ಈಗ ಹನ್ನೆರಡು ತಿಂಗಳದ್ದು ಕಬ್ಬ ಅದ ರೀ.
ಹ್ಮ್ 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 ಈಗ ಹಾರ್ವೆಸ್ಟಿಂಗ್ ನಡೆದ್ರಿ?
ಹಾ ರೀ. ಹಾ, ಈಗ ಚಾಲು ಮಾಡ್ತೀವ್ರಿ. ಈಗ ಒಂದೊಂದೊಂದು ಪ್ಲಾಟ್ ನಡ್ದಾವ್ರಿ. ಈಗ ಇದು ಪ್ಲಾಟ್ ಈಗ ಒಂದು ವಾರದಲ್ಲಿ ಇದನ್ನು ಚಾಲು ಆಗ್ತಾರೆ ಬೆಲ್ಲದಕ್ಕೆ ರೀ.
ಹ್ಮ್ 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 ಸರ್, ವಿಶೇಷವಾಗಿ ವರ್ಷ ವರ್ಷಕ್ಕೆ ಎಷ್ಟು ಬೆಲ್ಲ ತಯಾರಾಗ್ತದೆ ನಿಮ್ಮ ಹತ್ರ?
ನಾವು ಸುಮಾರವಾಗಿ ನೋಡ್ರಿ ಒಂದ್ ಹತ್ತು ಟನ್ ತನ ಬೆಲ್ಲ ತಯಾರು ಮಾಡ್ತೀವ್ರಿ.
ಹ್ಮ್ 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 ವರ್ಷಕ್ಕೆ ರೀ?
ಹಾ ರೀ. ಹಾ, ವರ್ಷಕ್ಕೆ ರೀ.
ಹ್ಮ್ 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 ಈಗ ಈ ಕಬ್ಬು ಈ ಹಂತಕ್ಕೆ ಬರ್ಬೇಕಾದ್ರೆ ಏನೇನು ಮೇಂಟೆನೆನ್ಸ್ ಮಾಡ್ತೀರಿ ಸರ್?
ಈಗ ನೋಡ್ರಿ, ನಾನು ಅಂದಿಲ್ರಿ ಮೊದಲು ಮೊಟ್ಟ ಮೊದಲಿಗೆ ನಮ್ಮ ಆಕಳ ಸೆಗಣಿಯನ್ನು ಹಾಕೋತೀವಿ ರೌಂಡ್ ಪಿಟ್ ಹಾಕೊಂಡ್ ಬಳಿಕ ಆ, ನಾವ್ ಏನ್ ಮಾಡ್ತೀವಿ ನೀರ ಈಗ ನೋಡ್ರಿ, ಈ ಗೋಕೃಪಾಮೃತ ಮಾತಾಡೋಣ ಡ್ರಿಪ್ ಅನ್ನು ಇಲ್ಲಿ ಬಿಚ್ಚಿ ಬಿಟ್ಟಿದ್ದೇವೆ, ಇದ್ರ ಮುಖಾಂತರ ಬರ್ತದ್ರಿ.
ಹ್ಮ್ ಹ್ಮ್ ಹ್ಮ್
ಸಣ್ಣ ಪ್ರತಿಯೊಂದ್ ಸಾಲಿಗೆ ನೀರ್ ಮುಖಾಂತರ ಡ್ರಿಪ್ ಹನಿ ಆ ನೀರಿನ ಜೊತೆ ಹೋಗ್ತದ, ಗೋಕೃಪಾಮೃತ ಇದ್ರ ಜೊತೆ ಬರ್ತಂತ ಹೇಳಕ್ ಇಚ್ಛೆ ಪಡ್ತೇನ್ರಿ.
ಹ್ಮ್ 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 ಈ ಥರ ರೆಗ್ಯುಲರ್ ಬಿಡ್ತಾ ಇರ್ತೀರಿ ಗೋಕೃಪಾಮೃತ?
ಹಾ ರೀ. ಹಾ, ನಾವು ಹಂಗೆ ವಾರಕ್ಕೆ ಪ್ರತಿ ವಾರಕ್ಕೆ ನೀರ್ ಬಿಟ್ಟಾಕೊರೊಮ್ಮೆ ಒಟ್ಟು ಏಳ್ನೂರು ಲೀಟರ್ ಬಿಡ್ತೀವಿ, ಒಂದ್ ಸಾವಿರ. ಮೊದಲು bansi gir gaushala ಗೋಪಾಲ್ ಬಾಯಿಗೆ ತುಂಬಾ ಧನ್ಯವಾದಗಳು ಹೇಳಕ್ ಇಚ್ಛೆ ಪಡ್ತೇನ್ರಿ. ಯಾಕಂದ್ರೆ ವಿಶೇಷವಾಗಿ ನಾನು ನಮ್ಮ ಹೊಲಕ್ಕೆ ಇವತ್ತ ಯಾರಾದ್ರೂ ಒಬ್ಬ ರೈತ ಇದ್ದೇ ಇರ್ತಾನ್ರಿ ಗೋಕೃಪಾಮೃತ ಒಯ್ಲಾಕ್ರಿ.
ಹ್ಮ್ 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 ಹ್ಮ್
ಅದು ನನಗ ತುಂಬಾ ಖುಷಿ ಅನಿಸ್ತದೆ. ಇವತ್ತ ನಮ್ಮ ಬೆಂಗಳೂರಿನ ಸದಾಶಿವ ನಮ್ಮ ಆತ್ಮೀಯ ಸ್ನೇಹಿತರು ಬಂದಾರಿ. ಅವ್ರು ಇವತ್ತು ನಾಲ್ಕು ದಿವಸ ಆಯ್ತು ನಮ್ಮ ತೋಟದಾಗ ನಮ್ ಜೊತೆ ಅದಾರ. ಅವ್ರು ಪ್ರತಿದಿನ ನಾವು ಮಾಡಂತ ಕಾರ್ಯ ಚಟುವಟಿಕೆಗಳನ್ನು ನೋಡ್ತಾ ಇದ್ದಾರೆ ಅವರು.
ಹ್ಮ್ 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 ಹ್ಮ್
ಅವರು ಸ್ವದೇಶಿ ಕಾರ್ಯಕರ್ತರು, ರಾಜು ದೀಕ್ಷಿತ್ ಅವ್ರ ಜೊತೆ ತಿರುಗಾಡದಂತ ವ್ಯಕ್ತಿ ನಮ್ಮಲ್ಲಿ ನಮ್ಮ ತೋಟದ ಎಲ್ಲಾರು ಅವರು ನೋಡ್ಕೋತದಾರ ಅವರು ರೀ.
ನಮಸ್ಕಾರ ಸರ್.
ಹಾ ರೀ.
ಸರ್, ವಿಶೇಷವಾಗಿ ಆ, ಈ ಕಬ್ಬು ಬೆಳೆ ಎಷ್ಟು ಟನ್ ಇಳುವರಿ ಬರ್ತಾ ಇದೆ ನಿಮ್ಗೆ?
ಹಾ, ಈಗ ನೋಡ್ರಿ, ನಾವು ಎಂಟು ಬೈ ಐದರದಾಗ ನಾವು ಹೈಯೆಸ್ಟ್ ಮೊದ್ಲಿ ವರ್ಷ ಮಾಡಿದಾಗ ಒಂದ್ ಎಪ್ಪತ್ ಎಂಬತ್ ನೂರ್ ಟನ್ ತಂತ ಉದಾಹರಣೆ ಒಂದು ಇದೆ ರೀ.
ಹ್ಮ್ ಹ್ಮ್ ಹ್ಮ್
ಯಾಕೆ ನಮಗೆ ಚೆನ್ನಾಗಿ ಜೂನ್ದಾಗೆ ಮಳಿ ಬಿತ್ತಂದ್ರೂ ಚೆನ್ನಾಗಿ ಇಳುವರಿ ತಗೋಬೋದ್ರಿ.
ಹ್ಮ್
ನಮ್ ಸ್ವಲ್ಪ ನೀರಿಂದ ಕೊರತೆ ಏಪ್ರಿಲ್ ಮೇ ಆದ್ರೂನು ಇರ್ಲ ಇರ್ಲಿಕ್ಕ ನಾವು ಮಲ್ಚಿಂಗ್ ಇಂಪಾರ್ಟೆಂಟ್ ಅದ್ರಿ. ಹೊದಿಕೆ ಅನ್ಬೋದು ಇಂಪಾರ್ಟೆಂಟ್ ರೀ ನಮ್ಮ ಕೃಷಿದಲ್ಲಿ.
ಹೌದು.
ಯಾಕೆ ಎಲ್ಲಿ ತನ ಹೊದಿಕೆ ಇರ್ತದ ಅಲ್ಲಿ ತನ ಚಲೋ ಆಗಿ ನಮ್ ಕಬ್ಬ್ ಬೆಳಿತಂತ ನಾ ಹೇಳಕ್ ವಿಚಾರ ಮಾಡ್ತೀನಿ ರೀ ಅಷ್ಟೇ.
ಮಲ್ಚಿಂಗ್. ಹ್ಮ್ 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 ಮಲ್ಚಿಂಗ್ ಏನೇನ್ ಮಾಡ್ತೀರಿ ಸರ್?
ನೋಡ್ರಿ, ನಮ್ಮ ಹೊಲ್ದಾಗಿರುವಂತ ಸಪ್ಪೆ ಪ್ರತಿಯೊಂದು ಏನೇ ಬಾಳಿ ಸಪ್ಪೆ ಎಲ್ಲಿ ಇರ್ಲಿ ಇವತ್ತ ಈ ರೌದಿ ಸುಲ್ದು ನಾವ್ ಒಳಗಡೆ ಹಾಕೊಂಡ್ ಬಿಡ್ತೀವ್ರಿ.
ಹ್ಮ್ ಹ್ಮ್ ಹ್ಮ್
ಈ ಬಾಳಿದಲ್ಲಿ ಪೊಟ್ಯಾಶ್ ಸಿಗುತ್ತದ್ರಿ.
ಹ್ಮ್ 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 ಹ್ಮ್
ಹಾ, ನಮ್ ಪ್ರತಿಯೊಂದು ಒಟ್ಟ ನಾವು ಕಸ ಕಡ್ಡಿ ಇಲ್ಲೇ ಒಗಿಬೇಕು. ನಮ್ಮ ಹೊಲ್ದಾಗ ಯಾವ್ದು ಹೊರಗೆ ಒಯ್ದು ಒಗಿಬಾರ್ದು.
ಹ್ಮ್ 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 ಹ್ಮ್
ಮತ್ ಬೆಂಕಿ ಹಚ್ಚಂತ ಕೆಲಸ ಮಾಡ್ಬಾರ್ದು. ಭೂಮಿ ತಾಯಿಯನ್ನು ನಾವು ಎಂದು ಬೆಂಕಿ ಹಚ್ತೀವಲ್ಲ ಅಲ್ಲಿ ಇರುವಂತ ಲಕ್ಷಾಂತರ ಬ್ಯಾಕ್ಟೀರಿಯಾಗಳನ್ನು ಸತ್ತು ಹೋಗಂತ ಒಂದು ಉದಾಹರಣೆ ಇದೆ ರೀ.
ಈ ತರ ಎಲ್ಲಾ ತರದ್ದು ಮಲ್ಚಿಂಗ್ ಹಾಕ್ತೀರಿ ಒಳಗ?
ಹಾ ಹಾ, ಈಗ ನಾವ್ ಏನ್ ಮಾಡ್ತೀವ್ರಿ, ಇದಕ್ಕೆ ಈಗ ಕಟಾವ್ ಮಾಡಿದ ಬಳಿಕ ಇಲ್ಲಿ ಟಮಾಟಿ ಪ್ಲಾಂಟೇಶನ್ ಮಾಡ್ಕೊಂಡ್ ಬಿಡ್ತೀವಿ ಹೊಳ್ಳಿ ಮತ್ತೆ ರೀ.
ಹ್ಮ್ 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 ಹ್ಮ್
ಆ ನಡಬಾರ್ಕ್ರಿ ಟಮಾಟಿ, ಹಾಗಲ್ಕಾಯಿ, ಹೀರಿಕಾಯಿ. ನೀವು ಇಲ್ಲಿ ಬರ್ ಬಂದು ನಮ್ಮ ಕಬ್ಬು ನೋಡ್ಬೋದು ನೋಡ್ರಿ ಎಷ್ಟ್ ಎತ್ತರ ಆಗಿದೆ. ಈಗ ನೀವು ನೋಡ್ಬೋದ್ರಿ ಕಣ್ಣಾರೆ ರೀ.
ಹಾಂ ರೀ ಸರ್.
ಹಾ ರೀ.
ಭಾಳ ಚಂದ ಬಂದದ ಸರ್.
ಹಾ, ಎಷ್ಟು ಸೂರ್ಯನ ಗಾಳಿ ಮತ್ತು ಈ ಬಿಸಿಲು ಬೀಳ್ತಾ ಅಷ್ಟ ಚೆನ್ನಾಗ್ ಬರ್ತಾ ಮತ್ ಬೆಲ್ಲಾನು ಚ ಚಲೋ ಕ್ವಾಲಿಟಿ ಆಗ್ತಾ ಅಂತ ಒಂದು ವಿಚಾರ ಅದ ರೀ. ಈ ರೌಂಡ್ ಫಿಟ್ ದಲ್ಲಿ ಇರುವಂತ ತಯಾರಂತ ಬೆಲ್ಲ ಬಹಳ ಚಲೋ ಆಗ್ತದ್ರಿ.
ಹ್ಮ್ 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 ವಿಶೇಷವಾಗಿ ಬೆಲ್ಲಕ್ಕೋಸ್ಕರನೇ ನೀವು ಕಬ್ಬು ಬೆಳೆಯೋದು ಸರ್?
ಹಾ ರೀ. ಹಾ, ವಿಶೇಷವಾಗಿ ಬೆಲ್ಲಕ್ಕೋಸ್ಕರನೇ ಕಬ್ಬು ಬೆಳಿತೀವ್ರಿ.
ಹ್ಮ್ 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 ಸರ್, ಈ ಗೋಕೃಪಾಮೃತ ಮತ್ತು ಸಗಣಿ ಗೊಬ್ಬರ ಅಲ್ಲದೆ ಮತ್ತೇನೇನು ಕೊಡ್ತೀರಿ ಸರ್ ಕಬ್ಬಿಗೆ?
ನಾವು ಇಷ್ಟು ಬಿಟ್ರೆ ಮತ್ತೆ ಏನೂ ಕೊಡೋದಿಲ್ರಿ. ನೋಡ್ರಿ, ಒಂದು ಆಕಳ ಸೆಗಣಿ ಒಂದ್ ಇತ್ತಂದ್ರ ನೀವು ಗೋಕೃಪಾಮೃತ ಇದೆ. ಆಕ್ಚುಲಿ ಗೋಕೃಪಾಮೃತ ಅಂತ ಪ್ಲಾಟ್ ಅಂತೇಳಿ ಹೆಸರು ಮಾಡೀವ್ರಿ.
ಹ್ಮ್ ಹ್ಮ್ ಹ್ಮ್
ಪ್ರತಿ ಪ್ರತಿ ವಾರಕ್ಕೆ ಒಂದ್ಸಲ ಸ್ಪ್ರೇ ಮಾಡ್ತೀವಿ. ನೀರಿನ ಮುಖಾಂತರ ಕೊಡುವಂತ ವ್ಯವಸ್ಥೆನೂ ಮಾಡಿದ್ವಿ. ಇಷ್ಟು ಬಿಟ್ರ ಮಲ್ಚಿಂಗ ಇವು ಏನು ಬಿಟ್ರೆ ಏನು ಹಾಕೋದಿಲ್ರಿ.
ಹ್ಮ್ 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 ಅಂದ್ರೆ ಮಲ್ಚಿಂಗ್ ಮಾಡ್ತೀರಿ, ಗೋಕೃಪಾಮೃತ ಕೊಡ್ತೀರಿ, ಸಗಣಿ ಗೊಬ್ಬರ ಹಾಕ್ತೀರಿ.
ಹಾ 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 ರೀ.
ಇದನ್ ಬಿಟ್ರೆ ಮತ್ತೇನಿಲ್ರಿ?
ಮತ್ತು ಏನೂ ಇಲ್ರಿ.
ಏನು ರೋಗದ್ದು ಇದು ಏನು ಸಮಸ್ಯೆ ಬಂದಿಲ್ರಿ?
ಈಗ ನೋಡ್ರಿ, ಇಲ್ಲಿ ಎಷ್ಟಿದೆ ಗಾಳಿ ಮತ್ತು ಈ ಕಡೆ ಎಲ್ಲಾ ಕಡೆಯಿಂದ ಗಾಳಿ ಪಾಸ್ ಆಗ್ತದ್ರಿ.
ಹಾಂ ರೀ.
ಮತ್ತೆ ಯಾವುದೇ ಸೂರ್ಯನ ಕಿರಣ ಬೀಳ್ತದ ನೋಡ್ಬೋದು ನೀವು ಎಷ್ಟ ಎವರ್ ಹೆಲ್ದಿ ಅದ ಅಂದ್ರೆ ಬಹಳಷ್ಟು ಹೆಲ್ದಿ ಅದ್ರಿ ಕಬ್ಬಿದು. ಈಗ ಹನ್ನೆರಡು ತಿಂಗಳು ಆಗೈತ್ರಿ, ಇದು ಬೆಲ್ಲಕ್ ಪರಿಪಕ್ವವಾಗಿ ಬಂದೈತ್ರಿ ನಮ್ ಕಬ್ಬಿದು.
ಹಾಂ ರೀ. ಹ್ಮ್ ಹ್ಮ್ ಎಷ್ಟು ಗಣಿಕೆ ಆದ್ರಿ ಕಬ್ಬು?
ಈಗ ಈಗ ಮೂವತ್ತರ ತನ ಗಣಿಕೆ ಕಬ್ಬ್ ಅದ ರೀ.
ಹ್ಮ್ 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 ಹ್ಮ್
ಹ್ಮ್
ಓಕೆ ಸರ್, ಧನ್ಯವಾದಗಳು ಸರ್.
ಹಾ.